ನಮ್ಮಲ್ಲಿ ವಿಶೇಷವಾಗಿ 6 ಯಂತ್ರಗಳನ್ನು ನಾವು ನೀಡ್ತಾ ಇದ್ದೇವೆ. ಎಲ್ಲ ರೀತಿಯಂತಹ ಮಾಟ ಮಂತ್ರಗಳಿಗೆ, ಭೂತ ಪ್ರೇತಗಳಿಗೆ ಅಥವಾ ವಾಹನಗಳಲ್ಲಿ ವ್ಯಾಪಾರ ಚೆನ್ನಾಗಿ ಆಗೋದಕ್ಕೆ, ಅದೇ ರೀತಿಯಾಗಿ ಅಂಗಡಿ ವ್ಯಾಪಾರ ಸ್ಥಳಗಳಲ್ಲಿ ವ್ಯಾಪಾರ ಆಗೋದಕ್ಕೆ, ನೀವು ನಿಮ್ಮ ಸ್ವಂತ ವ್ಯವಸಾಯ ಮಾಡುವಂತಹ ಭೂಮಿಯಲ್ಲಿ ಚೆನ್ನಾಗಿ ಬೆಳೆ ಬರಬೇಕು ಅಥವಾ ಬಂದಂತಹ ಬೆಳೆ ನಷ್ಟವಾಗದೇ ಇರಬೇಕು ಅಂದಾಗ ಕೂಡ ಈ ಒಂದು ಯಂತ್ರಗಳನ್ನು ನಾವು ನೀಡ್ತಾ ಇದ್ದೇವೆ.
ಬಟ್ ಫಸ್ಟ್ ಟೈಮ್ ಬಂದ ತಕ್ಷಣ ಒಂಥರ ಪಾಸಿಟಿವ್ ವೈಬ್ಸ್ ಅನಿಸ್ತಾ ಇದೆ. ಈ ದೇವಸ್ಥಾನದಲ್ಲಿ ಹೇಳಬೇಕು ಅಂತಂದ್ರೆ 3 ದೇವರುಗಳಿದಾವೆ. ಒಳಗಡೆ ಹೊರಗಡೆ ಇಲ್ಲಿ ಗಣೇಶ ಇದೆಲ್ಲ ಇದಾವೆ. ಬಟ್ ಈ ತರ ಎಲ್ಲಾ ದೇವರುಗಳು ಒಂದೇ ಜಾಗದಲ್ಲಿ ಇರೋದ್ರಿಂದ ಒಂಥರ ಚೆನ್ನಾಗಿ ಅನಿಸ್ತಾ ಇದೆ. ಅಲ್ಲಿ ಒಳಗಡೆ ಇವತ್ತು ವಿಶೇಷವಾಗಿರೋದ್ರಿಂದ ಅವ್ರೆಲ್ಲ ಕುಂಕುಮಾರ್ಚನೆ, ಅರ್ಚನಾರ್ಚನೆ ಎಲ್ಲ ಮಾಡಿಸಿದ್ರು. ಸೊ ಏನ್ ಕೋರ್ಕೋತೀವೋ ಅದು ಆಗುತ್ತೆ ಅಂತ ಹೇಳಿದ್ದಾರೆ. ನೋಡ್ಬೇಕು. ಬಟ್ ಒಂಥರ ಪಾಸಿಟಿವ್ ವೈಬ್ಸ್ ಇದೆ, ಚೆನ್ನಾಗಿ ಅನ್ಸುತ್ತೆ.
ಹೌದು, ನಾ ಕುಂಕುಮಾರ್ಚನೆ ಮಾಡಬೇಕಾದ್ರೆ ನನ್ನ ಮನಸ್ಸಿಗೆ ಏನು ಅಂದ್ಕೊಂಡಿದ್ದೀನಿ, ಅದು ಮಾಡಬೇಕಾದ್ರೆ ಈಗಲೂ ನನ್ಗೆ ಮಾತಾಡ್ಬೇಕಾದ್ರೆ ಮೈಯಲ್ಲಿ ಜಿಲ್ಲ ಅನ್ನಿಸ್ತಾ ಇದೆ. ಅದು ಖಂಡಿತ ಅದು ಇದೆ. ಆ ಪವಾಡ ಭಗವಂತ ನರಸಿಂಹ ಕೊಟ್ಟಿದ್ದಾನೆ, ಅದು ಮಾಡಿದ್ರೆ ಒಳ್ಳೆಯದು.
ಏನಕ್ಕೆ ಬರ್ತಾ ಇದೀವಿ ಅಂದರೆ, ನಮಗೆ ಒಂದೇ ಕಡೆ ಎಲ್ಲ ದೇವರು <coughs> ಒಟ್ಟಿಗೆ ಸಿಗ್ತಾರೆ. ಇಲ್ಲಿ ಬಂದು ಹೋದ್ರೆ ನಮಗೇನೋ ಮನಸ್ಸಿಗೆ ಒಂದು ತೃಪ್ತಿ. ಮನಸ್ಸಲ್ಲಿ ಏನಾದರೂ ಒಂದು ಕೋರಿಕೆ ಆ ಥರ ಏನಾದ್ರು ಇಟ್ಕೊಂಡ್ರೆ ಖಂಡಿತ ನೆರವೇರುತ್ತೆ.
ಜೈ ಶ್ರೀಮನ್ನಾರಾಯಣ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯೋರ್ಮೃತ್ಯುಂ ನಮಾಮ್ಯಹಂ. ಲಕ್ಷ್ಮೀನಾರಸಿಂಹಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಸಾಯಿ ಶನಿ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ, ಮಾಲೂರು, ಕೋಲಾರ ಜಿಲ್ಲೆ, ಕರ್ನಾಟಕ. ಈ ಒಂದು ಪುಣ್ಯಕ್ಷೇತ್ರದಲ್ಲಿ ವಿಶೇಷವಾಗಿ ನಾವು 6 ಯಂತ್ರಗಳನ್ನು ನಾವು ನೀಡ್ತಾ ಇದ್ದೇವೆ. ಎಲ್ಲ ರೀತಿಯಂತಹ ಮಾಟ ಮಂತ್ರಗಳಿಗೆ, ಭೂತ ಪ್ರೇತಗಳಿಗೆ ಅಥವಾ ವಾಹನಗಳಲ್ಲಿ ವ್ಯಾಪಾರ ಚೆನ್ನಾಗಿ ಆಗೋದಕ್ಕೆ, ಅದೇ ರೀತಿಯಾಗಿ ಅಂಗಡಿ ವ್ಯಾಪಾರ ಸ್ಥಳಗಳಲ್ಲಿ ವ್ಯಾಪಾರ ಆಗೋದಕ್ಕೆ, ನೀವು ನಿಮ್ಮ ಸ್ವಂತ ವ್ಯವಸಾಯ ಮಾಡುವಂತಹ ಭೂಮಿಯಲ್ಲಿ ಚೆನ್ನಾಗಿ ಬೆಳೆ ಬರಬೇಕು ಅಥವಾ ಬಂದಂತಹ ಬೆಳೆ ನಷ್ಟವಾಗದೇ ಇರಬೇಕು ಅಂದಾಗ ಕೂಡ ಈ ಒಂದು ಯಂತ್ರಗಳನ್ನು ನಾವು ನೀಡ್ತಾ ಇದ್ದೇವೆ. ಹಾಗಾಗಿ ಇದನ್ನು ನಾವು ಷೋಡಶೋಪಚಾರ ಪೂಜೆ ಮಾಡಿ, ಸಿದ್ಧಿ ಮಾಡಿ, 10,008 ಸಾರಿ ಜಪ ಮಾಡಿ ಭಗವಂತನ ಬಳಿ ಇಟ್ಟು ತದನಂತರ ನಾವು ನಿಮಗೆ ಕೊಡ್ತಾ ಇದ್ದೇವೆ. ಎಲ್ಲ ರೀತಿಯಂಥ ಸಮಸ್ಯೆಗಳಿಗೆ ಮತ್ತು ಹಣಕಾಸು ಯಾರಿಗೋ ದುಡ್ಡು ಕೊಟ್ಟಿದ್ದೀವಿ ಬರ್ತಾ ಇಲ್ಲ ಅನ್ನುವಂಥವ್ರು ಕೂಡ ಈ ಒಂದು ಯಂತ್ರಗಳನ್ನು, 6 ಯಂತ್ರಗಳನ್ನು ನೀಡ್ತಾ ಇದ್ದೇವೆ. ಎಲ್ಲರೂ ಬಂದು ಆ ದೇವರ ಸನ್ನಿಧಾನದಲ್ಲಿ ಈ ಒಂದು ಯಂತ್ರಗಳನ್ನು ತೆಗೆದುಕೊಂಡು ನಿಮ್ಮ ಎಲ್ಲ ಕಷ್ಟಗಳಿಂದ ವಿಮುಕ್ತಿಯಾಗಬೇಕು ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ನಮಸ್ತೆ, ನನ್ನ ಹೆಸರು ಶ್ರುತಿ ಅಂದ್ಬಿಟ್ಟು. ನಾನು ಕೆಂಗೇರಿ ಬೆಂಗಳೂರಿಂದ ಬಂದಿರೋದು. ನಾವು ಈ ದೇವಸ್ಥಾನಕ್ಕೆ ಫಸ್ಟ್ ಟೈಮ್ ಬಂದಿರೋದು ಆ್ಯಕ್ಚುಲಿ. ಈ ದೇವಸ್ಥಾನ ಹೇಗೆ ಗೊತ್ತಾಯ್ತು ಅಂದರೆ, ನಮ್ಮ ಚಿಕ್ಕಮ್ಮ ನನ್ನ ತಮ್ಮ ಬರ್ತಾಯಿದ್ರು. ಅವ್ರು ಏನೋ ಒಂದು ನಂಬಿಕೆ, ಏನೋ ಒಂದು ಕೆಲಸ ಆಗಬೇಕು ಅಂತ ಅಂದ್ಕೊಂಡು ದೀಪ ಹಚ್ತಾ ಇದ್ದಾರೆ. ಸೊ 3 ವಾರದಿಂದ ಬರ್ತಾಯಿದ್ರು. ನಾವು ಬರಬೇಕು ಬರಬೇಕು ನೋಡೋಣ ಹೇಗಿರುತ್ತೋ ಅಂತ ಅನ್ಕೊಂಡು ಬಂದಿದ್ದು. ಬಟ್ ಫಸ್ಟ್ ಟೈಮ್ ಬಂದ ತಕ್ಷಣ ಒಂಥರ ಪಾಸಿಟಿವ್ ವೈಬ್ಸ್ ಅನಿಸ್ತಾ ಇದೆ. ಈ ದೇವಸ್ಥಾನದಲ್ಲಿ ಹೇಳಬೇಕು ಅಂತಂದರೆ 3 ದೇವರುಗಳಿದಾವೆ. ಒಳಗಡೆ ಹೊರಗಡೆ ಇಲ್ಲಿ ಗಣೇಶ ಇದೆಲ್ಲ ಇದಾವೆ. ಬಟ್ ಈ ಥರ ಎಲ್ಲ ದೇವರುಗಳು ಒಂದೇ ಜಾಗದಲ್ಲಿ ಇರೋದ್ರಿಂದ ಒಂಥರ ಚೆನ್ನಾಗಿ ಅನಿಸ್ತಾ ಇದೆ. ಅಲ್ಲಿ ಒಳಗಡೆ ಇವತ್ತು ವಿಶೇಷವಾಗಿರೋದ್ರಿಂದ ಅವ್ರೆಲ್ಲ ಕುಂಕುಮಾರ್ಚನೆ, ಅರ್ಚನಾರ್ಚನೆ ಎಲ್ಲ ಮಾಡಿಸಿದ್ರು. ಸೊ ಏನು ಕೋರ್ಕೋತೀವೋ ಅದು ಆಗುತ್ತೆ ಅಂತ ಹೇಳಿದ್ದಾರೆ.
ನೋಡಬೇಕು. ಬಟ್ ಒಂಥರ ಪಾಸಿಟಿವ್ ವೈಬ್ಸ್ ಇದೆ, ಚೆನ್ನಾಗಿ ಅನಿಸುತ್ತೆ. ಸೊ ಡೆಫಿನೆಟ್ಲಿ ಇನ್ನೊಬ್ರಿಗೆ ಹೇಳ್ಬೋದು ನಾವು, ಬನ್ನಿ, ಒಂದು ಪವಾಡ ಆಗಬಹುದು ಅನ್ನೋ ಥರ. ಸೊ ನನ್ಗೊಂದು ನಂಬಿಕೆ ಬಂದಿದೆ, ನೋಡೋಣ ಹೇಗಾಗತ್ತೆ ಏನೋ ಅನ್ನೋದು. ಹಾಂ, ಲಕ್ಷ್ಮೀ ನರಸಿಂಹಸ್ವಾಮಿ ಉಗ್ರರೂಪಿ. ನೀವು ಏನು ಮನಸ್ಫೂರ್ತಿಯಾಗಿ ಅನ್ಕೋತಿರೋ ಅಲ್ಲಿ ಎರಡು ಇರೋದ್ರಿಂದ ಅದು ಖಂಡಿತವಾಗ್ಲೂ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಮನಸ್ಫೂರ್ತಿಯಾಗಿ ಕೇಳ್ಕೊಂಡ್ರೆ ನಿಜವಾಗ್ಲೂ ಆಗುತ್ತೆ. ಅಲ್ಲಿ ಉಗ್ರ ರೂಪ ತಾಳಿರೋದ್ರಿಂದ ಯಾವುದೇ ಹೇಳ್ತಾರಲ್ಲ ಸಾಮಾನ್ಯವಾಗಿ, ಉಗ್ರ ರೂಪ ಇದ್ದಷ್ಟು ನಿಮಗೆ ಭಕ್ತಿ ಇದ್ದಷ್ಟು ಅದು ನೆರವೇರುತ್ತೆ. ದುರ್ಗಾ ಪರಮೇಶ್ವರಿ ಅದೇ ಥರ ಅಲ್ವಾ. ಸೊ ಹಾಗಾಗಿ ಒಂದು ನಂಬಿಕೆ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಆಗುತ್ತೆ ಅಂತ ಒಂದು ನನ್ನ ನಂಬಿಕೆ. ನಾನು ಹೇಳ್ದಂಗೆ ಅವ್ರು 2 ವೀಕ್ಸ್ ಹಿಂದೆ ಬಂದಿದ್ದು, ಬರಬೇಕು ಅಂತ ಅನ್ಕೊಂಡ್ವಿ, ಅದು ಆಗ್ತಿರ್ಲಿಲ್ಲ. ಇವತ್ತೇನೋ ಗೊತ್ತಿಲ್ಲ, ಮೇ ಬಿ ದೇವರೇ ಕರ್ಕೊಂಡಿರ್ಬೋದೋ ಏನೋ, ಅಥವಾ ನಂಗೆ ಇವತ್ತು ಬರೋಕ್ಕಾಯ್ತೋ ಏನೋ. ಬಟ್ ಖಂಡಿತವಾಗ್ಲೂ ಯಾರೇ ಬರಬೇಕು ಅನ್ಕೊಂಡಿದ್ರೆ ಒಂದು ಪಾಸಿಟಿವ್ ವೈಬ್ಸ್, ನಾನು ಹೇಳ್ದಂಗೆ ಏನೋ ಒಂದು ಶಕ್ತಿ ಇದೆ. ಸೊ ಬಂದ ಕೂಡಲೇ ನಮಗೇನು ಅನಿಸ್ತಿಲ್ಲ, ಕುಂಕುಮಾರ್ಚನೆ ಮಾಡ್ತಾ ಇದ್ದಂಗೆ ಏನೋ ಒಂಥರ ಫೀಲ್ ಶುರು ಆಗಿತ್ತು. ಸೊ ಹಾಗಾಗಿ ಭಾಳ ಚೆನ್ನಾಗಿದೆ, ಬರ್ಬೋದು ಯಾರು ಬೇಕಾದರೂ ಬಂದು ಒಂದು ಅನ್ಕೊಂಡು ಹೋದರೆ ಆಗ್ಬೋದು ಕೆಲಸ ಅಂತ ಅನ್ಕೊಂಡು.
ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಸಾಯಿ ಶನಿ ಲಕ್ಷ್ಮೀ ನಾರಸಿಂಹಸ್ವಾಮಿಯ ಒಂದು ಸಾನ್ನಿಧ್ಯವಿದೆ. ಇಲ್ಲಿ ನಾವು ವಿಶೇಷವಾಗಿ ಏನ್ ಮಾಡ್ತೀವಿ ಅಂದ್ರೆ, ಯಾರಿಗೆ ತೀರದಂತಹ ಒಂದು ಹರಿಕೆಗಳು ಅಥವಾ ಕೋರಿಕೆಗಳು ಅಥವಾ ಒಂದು ಬೇಡಿಕೆಗಳಿದ್ದಾಗ ಅವರ ಕೈಯಲ್ಲಿ ನಾವು ಕಡಿಮೆ ಒಂದು ಖರ್ಚಿನಲ್ಲಿ, ಅಂದ್ರೆ ಏನಪ್ಪಾ ಅಂದ್ರೆ ಈ ಲಕ್ಷ್ಮೀ ನಾರಸಿಂಹಸ್ವಾಮಿಗೆ ವಿಶೇಷವಾಗಿ ಕುಜನಿಗೆ ಅಂಶ ಅಂದ್ರೆ ಭೂ ವಿವಾದಗಳಿಗಾಗ್ಬೋದು, ದಾಯಾದಿ ಕಲಹಗಳಾಗ್ಬೋದು, ಕೋರ್ಟು ಕಚೇರಿಗಳಾಗ್ಬೋದು, ವಿವಾಹ ವಿಳಂಬಗಳಾಗ್ಬೋದು, ಋಣಬಾಧೆಗಳು, ಸಾಲಬಾಧೆಗಳು ಎಲ್ಲದಕ್ಕೂ ಕೂಡ ಲಕ್ಷ್ಮೀ ನರಸಿಂಹಸ್ವಾಮಿಯ ಅಧಿದೇವತೆ. ಹಾಗಾಗಿ ಲಕ್ಷ್ಮೀ ನರಸಿಂಹಸ್ವಾಮಿಗೆ ಕೆಂಪು ವಸ್ತ್ರದಲ್ಲಿ 36, ಏನಕ್ಕೆ ಅಂದ್ರೆ 3 + 6 9 ಆಗುತ್ತೆ. 9 ಅನ್ನೋದು ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಸಂಖ್ಯೆ. ಹಾಗಾಗಿ ಅವರ ಕೋರಿಕೆಗಳನ್ನ ಒಂದು ಬಿಳಿ ಚೀಟೆಯಲ್ಲಿ ಅಥವಾ ಒಂದು ಪೇಪರಲ್ಲಿ ಅವರ ಕೋರಿಕೆಗಳನ್ನು ಬರೆದು ಆ ಒಂದು ಚೀಟಿಯನ್ನ 36 ರೂಪಾಯಿಗಳೊಂದಿಗೆ ಕೆಂಪು ವಸ್ತ್ರದಲ್ಲಿ ಇಲ್ಲಿ ಮುಡುಪಾಗಿ ಕಟ್ಟುವುದರಿಂದ ಮತ್ತು 9 ಪ್ರದಕ್ಷಿಣೆ ಮಾಡುವುದರಿಂದ ವಿಶೇಷವಾಗಿ ಆ ಲಕ್ಷ್ಮೀ ನರಸಿಂಹಸ್ವಾಮಿ ಅನುಗ್ರಹದಿಂದ ಅವರ ಎಲ್ಲ ಕೋರಿಕೆಗಳು ಶೀಘ್ರವಾಗಿ ಈಡೇರುತ್ತೆ. ಸಾಯಿಬಾಬಾರವರಿಗೆ ಹಳದಿ ಅಂದ್ರೆ ತುಂಬಾ ಪ್ರಿಯ. ಹಾಗಾಗಿ ಹಳದಿ ಬಟ್ಟೆಯಲ್ಲಿ ಸಾಯಿಬಾಬಾ ಅಂದ್ರೆ ಗುರು, ಗುರುವಿನ ಒಂದು ಸಂಖ್ಯೆ 3. ಹಾಗಾಗಿ ಅದರಲ್ಲೂ ಕೂಡ ಹಳದಿ ಬಟ್ಟೆಯಲ್ಲಿ ಒಂದು ಚೀಟಿಯಲ್ಲಿ ನಿಮ್ಮ ಒಂದು ಕೋರಿಕೆಗಳನ್ನು ಬರೆದು ಹಳದಿ ಬಟ್ಟೆಯಲ್ಲಿ 30 ರೂಪಾಯಿಯನ್ನು ನೀವು ಮುಡುಪಾಗಿ ಕಟ್ಟಿ 9 ಪ್ರದಕ್ಷಿಣೆ ಮಾಡುವುದರಿಂದ ನಿಮ್ಮ ಎಲ್ಲ ಕಾರ್ಯಗಳು ಸಿದ್ಧಿಯಾಗುತ್ತೆ, ಆ ಗುರುವಿನ ಅನುಗ್ರಹವಾಗುತ್ತೆ, ಸತ್ ಸಂತಾನವಾಗುತ್ತೆ, ವಿದ್ಯಾ ಬುದ್ಧಿ ಜ್ಞಾನವು ಎಲ್ಲವೂ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜಯವಾಗುತ್ತೆ. ಶನೇಶ್ವರ ಸ್ವಾಮಿಗೆ ನೀಲವರ್ಣ ಅಂತ ಕರೀತಾರೆ. ನೀಲಿ ಬಣ್ಣದಲ್ಲಿ ನಾವು ನೀಲಿ ಬಣ್ಣದ ಒಂದು ವಸ್ತ್ರದಲ್ಲಿ ನಿಮ್ಮ ಒಂದು ಕೋರಿಕೆಗಳನ್ನು ಒಂದು ಚೀಟಿಯಲ್ಲಿ ಬರೆದು 35, 3 + 5 ಅಂದರೆ 8, 8 ಸಂಖ್ಯೆ ಸ್ವಾಮಿಯ ಒಂದು ಸಂಖ್ಯೆ, ಶನೇಶ್ವರ ಸ್ವಾಮಿ ಸಂಖ್ಯೆ. ಹಾಗಾಗಿ ಆ ಒಂದು 35 ರೂಪಾಯಿಗಳನ್ನು ನೀಲಿ ವಸ್ತ್ರದಲ್ಲಿ ಬರೆದು ನಿಮ್ಮ ಕೋರಿಕೆಗಳನ್ನು ಒಂದು ಪೇಪರಲ್ಲಿ ಅಥವಾ ಕಾಗದದಲ್ಲಿ ಬರೆದು ಮುಡುಪನ್ನು ಕಟ್ಟಿ 9 ಪ್ರದಕ್ಷಿಣೆ ಮಾಡೋದ್ರಿಂದ ನಿಮ್ಮ ಎಲ್ಲ ಕಾರ್ಯಗಳು ಸಂಕಲ್ಪಗಳು ಸಿದ್ಧಿಯಾಗುತ್ತೆ. ನಮಸ್ತೆ.
ನಮ್ಮ ಹೆಸರು ಪಂಕಜ ಅಂತ. ನಾನು ನನ್ನ ಮಗ ಇಬ್ಬರು ಬರ್ತಾ ಇದ್ದೀವಿ ಮೈಸೂರು ರೋಡ್ ಬ್ಯಾಟರಾಯನಪುರದಿಂದ. ನಾವು ಯೂಟ್ಯೂಬಲ್ಲಿ ನೋಡಿದ್ದು, ಯಾರು ಒಳ್ಳೇದಾಗುತ್ತೆ ನೋಡಿ ಅಂತ ಹೇಳಿದರು, ಅದಕ್ಕೋಸ್ಕರ ಬರ್ತಾ ಇದ್ದೀವಿ. 3 ವಾರದಿಂದ ಬರ್ತಾ ಇದ್ದೀವಿ ನಾವು. 3 ವಾರದಿಂದ ಬರ್ತಾ ಇರೋದ್ರಿಂದ ನಮಗೂ ಪರವಾಗಿಲ್ಲ, ಇನ್ನು ನೋಡಬೇಕು. ಇನ್ನು 9 ವಾರ ಬರಬೇಕಾಗಿದೆ ನಾವು. 9 ವಾರ ಬಂದಾದ್ಮೇಲೆ ಏನಾಗುತ್ತೆ ಅಂತ ನೋಡಬೇಕು.
ನಿಮ್ಗೆ ನೀವು ಫಸ್ಟೇ ವಾರ ಬರೋಕ್ಕೂ ಈ ವಾರ ಬರೋಕ್ಕೂ ಏನಾದ್ರು ಬದಲಾವಣೆ ಅನಿಸಿದೆ ನಿಮಗೆ?
ಸ್ವಲ್ಪ ನನ್ನ ಮಗನಿಗೋಸ್ಕರ ಬರ್ತಾ ಇದ್ದೀವಿ. ಅವನಿಗೆ ಯಾವ್ದಾದ್ರು ಕೆಲಸ ಆಗಬೇಕು ಅಂತ ಎಲ್ಲೆಲ್ಲೋ ಬರ್ತಾ ಇದೆ, ನೋಡಬೇಕು ಏನಾಗುತ್ತೆ ಅಂತ.
ಏನು ಸಮಸ್ಯೆ ಇಟ್ಕೊಂಡ್ ಬಂದಿದ್ದೀರಿ ನೀವು?
ಅವನಿಗೊಂದು ಕೆಲಸ ಸಿಗಬೇಕು ಅಂದ್ಕೊಂಡಿದ್ದೀನಿ.
ನಿಮ್ಮ
ಒಂಥರ ಬಂದಮೇಲೆ ಸ್ವಲ್ಪ ಸಮಾಧಾನನೂ ಆಗುತ್ತೆ, ಹಂಗಾಗಿ ಬಂದಿದ್ದೀವಿ.
ಹಾಂ.
ನಾವು ಎಲ್ಲೂ ನೋಡಿಲ್ಲ ದೇವಸ್ಥಾನ. ಶನಿಮಹಾತ್ಮನ ದೇವಸ್ಥಾನ, ಈಶ್ವರನ ದೇವಸ್ಥಾನ, ಗಣೇಶನ ದೇವಸ್ಥಾನ ಇದೆ. ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲೂ ಎಲ್ಲೂ ಈ ಥರ ಇಲ್ಲ. ಇಲ್ಲೇ ಫಸ್ಟ್ ಟೈಮ್ ನಾವು ನೋಡಿರೋದು.
ಪ್ರಭಾ ಅಂತ ಕೆಂಗೇರಿಯಿಂದ ಬಂದಿದ್ದೀನಿ. ನನ್ನ ತಂಗಿ ಮಗ ಬರ್ತಾ ಇದ್ರು. ಅವ್ರಿಗೊಂದು ಹೋಪ್ ಇತ್ತು, ಬರಬೇಕು ಇಲ್ಲಿ ಚೆನ್ನಾಗಿ ಆಗುತ್ತೆ ಅಂತ ಹೇಳಿದರು. ಹಂಗಾಗಿ ಬಂದಿದ್ದಾರೆ ಅವರು. ನಾವು ಬರಬೇಕು ಅಂದ್ಕೊಂಡಿದ್ವಿ, ಬರೋಕ್ಕಾಗಿರ್ಲಿಲ್ಲ. ಈಗ ಫಸ್ಟ್ ಟೈಮ್ ಬಂದಿದ್ದೀವಿ. ಅದು ಬಂದಾದ್ಮೇಲೆ ನಮಗೆ ಗೊತ್ತಿರಲಿಲ್ಲ ಕುಂಕುಮಾರ್ಚನೆ ಇದೆ ಇದೆ ಅಂತ. ಅದು ಒಂದು ರೀತಿ ನಮಗೆ ಅವರು ಕುಂಕುಮಾರ್ಚನೆ ಮಾಡಿಸಿದ್ದು ತುಂಬಾ ನಮಗೆ ಖುಷಿ ಕೊಡ್ತು. ಹಾಗಾಗಿ ಅಂದ್ಕೊಂಡಿದ್ವಿ ಆಗುತ್ತೆ ಅನ್ನೋ ಥರ ಒಂದು ಭರವಸೆನೂ ಇದೆ. ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಲ್ವ, ತುಂಬಾ ಚೆನ್ನಾಗಿ ಆಗುತ್ತೆ ಅನ್ನೋ ಒಂದು ಭಯ ನಂಬಿಕೆ ನಮ್ಗೆ ಇಟ್ಕೊಂಡು ಬಂದಿದ್ದೀನಿ. ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಆಗುತ್ತೆ. ಫಸ್ಟ್ ಟೈಮು ಎಲ್ಲರೂ ಬಂದು ಹೋಗೋದಂದ್ರೆ ತುಂಬ ಒಳ್ಳೆಯದು. ಇಲ್ಲಿ ಚೆನ್ನಾಗಿದೆ ಎಲ್ಲ. ಇಲ್ಲಿ ಆಂಜನೇಯ ಇದೆ, ನವಗ್ರಹ ಇದೆ, ಗಣೇಶ ಇದೆ ಒಂದೇ ಕಡೆ ಎಲ್ಲ, ಸಾಯಿಬಾಬಾ ಇದೆ, ಶನಿ ಮಹಾತ್ಮ ಇದೆ, ಎಲ್ಲ ಒಂದೇ ಕಡೆ ಇರೋದ್ರಿಂದ ಫಸ್ಟ್ ಟೈಮ್ ಆದರೂ ಬಂದು ಹೋಗಿ ಅದು ನಂಬಿಕೆ ಇಟ್ಕೊಂಡು ಬಂದೋದ್ರೆ ತುಂಬ ಚೆನ್ನಾಗಾಗುತ್ತೆ. ಹೌದು, ನಾ ಕುಂಕುಮಾರ್ಚನೆ ಮಾಡಬೇಕಾದ್ರೆ ನನ್ನ ಮನಸ್ಸಿಗೆ ಏನು ಅಂದ್ಕೊಂಡಿದ್ದೀನಿ, ಅದು ಮಾಡಬೇಕಾದ್ರೆ ಈಗಲೂ ನನ್ಗೆ ಮಾತಾಡಬೇಕಾದ್ರೆ ಮೈಯಲ್ಲಿ ಜಿಲ್ಲೆ ಅನ್ನಿಸ್ತಾ ಇದೆ. ಅದು ಖಂಡಿತ ಅದು ಇದೆ. ಆ ಪವಾಡ ಭಗವಂತ ನರಸಿಂಹ ಕೊಟ್ಟಿದ್ದಾನೆ, ಅದು ಮಾಡಿದ್ರೆ ಒಳ್ಳೆಯದು. ಖಂಡಿತ ಬಂದೋಗಿ, ನೀವು ಅಂದ್ಕೊಂಡಿರೋ ಕಾರ್ಯ ನೆರವೇರುತ್ತೆ. ನಿಮ್ಮ ಮನಸ್ಸಲ್ಲಿ ಅದನ್ನು ದೃಢವಾಗಿ ಇಟ್ಕೊಳ್ಳಿ, ಖಂಡಿತ ಬಂದೋಗಿ.